ಈ ದೇಶದಲ್ಲಿ ಒಬ್ಬ ಲೇಖಕ ಆಗಲಿ ಆಗಿಲ್ಲದೆ ಇರಲಿ, ಆದರೆ ಪ್ರತಿಯೊಬ್ಬ ದಲಿತನೂ ಕೂಡ ತನ್ನ ಅನುಭವಗಳನ್ನು ಬರಿಬೇಕು ಅಂತ. ಅಷ್ಟೊಂದು ವೈವಿಧ್ಯಮಯವಾದ ಕಥಾನಕಗಳು ಅವರ ಒಳಗೆ ಇದೆ. ಶೋಷಣೆಗೆ ಸಾವಿರಾರು ಮುಖಗಳು, ಅದು ಒಬ್ಬರು ಹೇಳಿದ್ರೆ ಮುಗ್ದೋಗಲ್ಲ. ಈ ಪುಸ್ತಕವನ್ನು ಬಹಳ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಮ್ಮಂಡಹಳ್ಳಿ ಜಿ ಮುನಿಸ್ವಾಮಿಯವರು ಬಹಳ ಕಡಿಮೆ ಬರೆದಿದ್ದಾರೆ. ಮೂಲತಃ ಕವಿಯಾಗಿ ಅವರ ಜರ್ನಿಯನ್ನು ಪ್ರಾರಂಭಿಸಿದರು, ಆದರೆ ಮುಂದುವರಿಸಲಿಲ್ಲ, ಯಾಕೋ ಗೊತ್ತಿಲ್ಲ. ಅವರ ಆತ್ಮಕಥೆ ಓದಿದಾಗ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟೆಲ್ಲ ಒತ್ತಡಗಳಿತ್ತು ಮತ್ತು ಏನೆಲ್ಲ ಕಾರಣಗಳಿದ್ವು ಬರೀಲಾಗದೆ ಇರೋದಕ್ಕೆ ಅನ್ನೋದು ಗೊತ್ತಾಗುತ್ತೆ ಅದರಲ್ಲಿ. ಆದರೆ ಈ ಆತ್ಮಕಥೆಯನ್ನು ಬರೀಲೇಬೇಕಾಗಿ ಬರುತ್ತೆ ಅವ್ರಿಗೂ ಅಷ್ಟು ಒಳ ಒತ್ತಡ ಹೆಚ್ಚಾಗುತ್ತೆ. ಆದ್ದರಿಂದ ಇದೊಂದು ಒಳ್ಳೆಯ ಆತ್ಮಕಥೆಯಾಗಿ ಹೊರಗೆ ಬಂದಿದೆ. ಸಾಮಾನ್ಯವಾಗಿ ಈ ದಲಿತ ಬಂಡಾಯ ಸಾಹಿತ್ಯದ ಇದರಲ್ಲಿ ಬಂದಂಥ ಎಲ್ಲ ಆತ್ಮಕಥೆಗಳು ಒಂದು ಹೊಸ ಮಾದರಿಯ ಸಾಹಿತ್ಯ ಸೃಷ್ಟಿಗೆ ಕಾರಣಗಳಾಗಿವೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಇದು ಸುಮಾರು 50 ವರ್ಷಗಳಿಂದನೂ ಮರಾಠಿಯಲ್ಲಿ ಶುರುವಾದ ದಲಿತ ಆತ್ಮಕಥೆ ಮತ್ತೆ ಕನ್ನಡಕ್ಕೆ ಬಂದು ಹೆಚ್ಚು ಹೆಚ್ಚು ಬಳಸ್ಕೊಂಡು ಮತ್ತು ಜನಪ್ರಿಯವಾದವು ಕೂಡ. ಮರಾಠಿಯಲ್ಲಿ ಹೆಚ್ಚು ಆತ್ಮಕಥೆಗಳು ಬಂದಿವೆ. ಯಾಕೆ ಹೊಸ ಮಾದರಿಯ ಸಾಹಿತ್ಯ ಸೃಷ್ಟಿಯಾಯಿತು ಅಂತ ಹೇಳಿದೆ ಅಂದರೆ, ಅದುವರೆಗೂ ಅಕ್ಷರವನ್ನೇ ತಿಳಿಯದಿದ್ದಂಥ ಒಂದು ಜನಾಂಗಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ, ನಂತರ ಬಾಬಾ ಸಾಹೇಬ್ರ ಸಂವಿಧಾನ ಬಂದ ಮೇಲೆ ಯಾರಿಗೆ ಆ ಶಕ್ತಿಯಿಂದ ಹೊರಗಿಟ್ಟಿದ್ರೋ, ಯಾರಿಗೆ ಅಕ್ಷರದ ಅಂದ ವಂಚನೆ ಮಾಡಿದ್ರೋ ಆ ಜನಾಂಗ ಎಲ್ಲ ಬರೆಯೋಕ್ಕೆ ಶುರು ಮಾಡಿದ್ಮೇಲೆ ಹೊಸ ಬದುಕು ಸಾಹಿತ್ಯ ಲೋಕಕ್ಕೆ ತೆರ್ಕೊಳ್ಳೋಕೆ ಶುರುವಾಯಿತು. ಅದುವರೆಗೆ ಇದ್ದಂಥ ಸಾಹಿತ್ಯದಲ್ಲಿ ಇವರ ಪಾತ್ರಗಳೇ ಇಲ್ಲ.
ಇವರ ಪಾತ್ರಗಳೇ ಇಲ್ಲ. ಬಹುಶಃ ಅದೇ ಕಾರಣಕ್ಕೆ ಬಸವಲಿಂಗಪ್ಪನವರು ಒಂದು ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಬೂಸ ಅಂದಿದ್ದು ಕಾರಣ ಇರ್ಬೋದು. ಯಾಕೆಂದರೆ ರಾಮಾಯಣದಲ್ಲೇನೆ ಅಲ್ಲಿನ ಕೆಲಸಗಾರರ ಬಗ್ಗೆ, ಸೇವಕರ ಬಗ್ಗೆ ಯಾವ ಮಾಹಿತಿಯೂ ಇಲ್ಲ ಅಂತ ಬಿ ಕೃಷ್ಣಪ್ಪನವರು ಆವಾಗಲೇ ಬರೆದಿದ್ರು, ದೇವಯ್ಯ ಹರವೆಯನ್ನವರು ಆಗಲೇ ಬರೆದಿದ್ರು. ಒಬ್ಬ ಅಂದರೆ ಸಾಹಿತ್ಯ ಅಂದರೆ ಬದುಕು, ಒಟ್ಟಾರೆಯಾದ ಸಮಾಜದ ಬದುಕು. ಅದು ಕೇವಲ ಒಂದು ವರ್ಗದ ಬದುಕಲ್ಲ, ಒಂದು ಸಮುದಾಯದ ಬದುಕಲ್ಲ. ಕನ್ನಡ ಅಥವಾ ಭಾರತೀಯ ಇತರ ಯಾವುದೇ ಭಾಷೆಗಳಲ್ಲಿ ಬಂದಂಥ ಸಾಹಿತ್ಯ ಈ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಇರುವಂಥ ಚಾತುರ್ವರ್ಣ್ಯದ ಪ್ರಕಾರ ಜೀವನ ನಡೆಸ್ಕೊಂಡು ಬಂದಂಥ, ಅದರಲ್ಲಿ ಅಕ್ಷರದ ಒಡೆಯರಾಗಿದ್ದಂಥ ಒಂದು ವರ್ಗದ ಜನರ ಕಥಾನಕಗಳು ಅವೆಲ್ಲ ಸಾಹಿತ್ಯ ಬಂದಿದ್ದು. ಸೊ ದಲಿತ ಬಂಡಾಯ ಸಾಹಿತ್ಯ ಬರೋಕ್ಕೆ ಮುಂಚೆನೆ ಅವರ ಕಥೆಗಳು, ಅದೇ ಬಹುಸಂಖ್ಯಾತರು ಬೇರೆ ಅವರು. ಈ ದೇಶದಲ್ಲಿ ಸೇವಕ ಶೂದ್ರ ವರ್ಗವೇ ಬಹುಸಂಖ್ಯಾತರಾಗಿರುವಾಗ ಅವರ ಬದುಕು ಏನು ಅಂತ ಯಾರಿಗೂ ತಿಳಿದಿರಲಿಲ್ಲ. ಅದನ್ನು ಗೊತ್ತು ಮಾಡಿದ್ದು ಈ ಆತ್ಮಕಥೆಗಳು. ಆದರೆ ಅದಕ್ಕೆ ಮುಂಚೆನೇ ಬರೆದಿದ್ರು, ಕಥೆಗಳನ್ನು ಬರೆದಿದ್ರು. ದೇವನೂರು ಮಹಾದೇವನ ಕಥೆಗಳಿದ್ದಾವೆ. ಭಾಳ ಜನಗಳು ಬೇರೆ ಬೇರೆ ಭಾಷೆಯಲ್ಲಿ ದಲಿತ ಕಥೆಗಳನ್ನು ಬರೆದು ಹೆಚ್ಚು ಪ್ರಸಾರ ಆಗಿತ್ತು. ಆದರೆ ಅದಕ್ಕೊಂದು ಅಥೆಂಟಿಸಿಟಿ ಸಿಕ್ಕಿದ್ದು ಅದು ಆತ್ಮಕಥೆಯಿಂದ. ಕಥೆಗಳು ಕಲ್ಪನಾ ಲೋಕದಲ್ಲಿ ಬರೀತಾರೆ, ಅದು ಅಫ್ಕೋರ್ಸ್ ನಿಜಕ್ಕೆ ಹತ್ತಿರನೇ ಇರ್ತವೆ ಅದು. ಆದರೆ ಅದು ನಿಜ, ಇದು ಅದಕ್ಕೊಂದು ಅಧಿಕೃತತೆ ಲಭ್ಯ ಆಗಬೇಕಾದ್ರೆ ಆತ್ಮಕಥೆಗಳ ಮೂಲಕನೇ ಅಂತ ನಾನು ತಿಳ್ಕೊಂಡಿದ್ದೀನಿ. ಅಂಥವು ಬಹಳಷ್ಟು ಬಂದಿವೆ ಕನ್ನಡದಲ್ಲಿ, ಮರಾಠಿಯಲ್ಲಿ, ಬೇರೆ ಬೇರೆ ಭಾಷೆಗಳಲ್ಲೆಲ್ಲ ಬಂದಿವೆ. ಅದಕ್ಕೆ ಪೂರಕವಾಗಿ ನಮ್ಮ ಮುನಿಸ್ವಾಮಿಯವರು ಈಗ ಒಂದು ಹೊಸ ಆತ್ಮಕಥೆಯನ್ನು ಬರೆದಿದ್ದಾರೆ. ನಾನು ಒಂದು ಕಡೆ ಹೇಳಿದ್ದೆ, ಈ ದೇಶದಲ್ಲಿ ಒಬ್ಬ ಲೇಖಕ ಆಗಲಿ ಆಗಿಲ್ಲದೆ ಇರಲಿ, ಆದರೆ ಪ್ರತಿಯೊಬ್ಬ ದಲಿತನೂ ಕೂಡ ತನ್ನ ಅನುಭವಗಳನ್ನು ಬರಿಬೇಕು ಅಂತ. ಅಷ್ಟೊಂದು ವೈವಿಧ್ಯಮಯವಾದ ಕಥಾನಕಗಳು ಅವರ ಒಳಗೆ ಇದೆ. ಶೋಷಣೆಗೆ ಸಾವಿರಾರು ಮುಖಗಳು, ಅದು ಒಬ್ಬರು ಹೇಳಿದ್ರೆ ಮುಗ್ದೋಗಲ್ಲ ಅದು. ನೋಡಿ, ಇವತ್ತು ಕೂಡ, ಇವತ್ತು ಸ್ವಾತಂತ್ರ್ಯ ಬಂದು 75 ವರ್ಷಗಳನ್ನು ಕಳೆದಿವೆ, ಇಷ್ಟೊಂದು ವಿಜ್ಞಾನ ಮುಂದುವರೆದಿದೆ, ಆಧುನಿಕತೆ ಬೆಳೆದಿದೆ, ತಂತ್ರಜ್ಞಾನ ನಮ್ಮ ಕೈಯಲ್ಲಿದೆ. ಆದರೂ ಕೂಡ ಶೋಷಣೆ ಅನ್ನೋದು ಪ್ರತಿ ನಿಮಿಷ ನಡೆಯುತ್ತೆ ಈ ದೇಶದಲ್ಲಿ. ನೀವು ಮುಂದಿನ ದಿನ ಪತ್ರಿಕೆ ಹೋದರೆ ಒಂದಲ್ಲ ಒಂದು ಇದ್ದೇ ಇರುತ್ತೆ, ಒಂದು ಹೊಸ ಥರದ ಶೋಷಣೆಗಳು ನಡೀತಾ ಇರ್ತವೆ. ಸೊ ಹಾಗಾಗಿ ಒಬ್ಬ ಲೇಖಕ ಅಲ್ಲದೆ ಇರೋ ಅನುಭವ ಕೂಡ ಬಹಳ ಮುಖ್ಯ ಆಗತ್ತೆ ಇದರಲ್ಲಿ. ಆದ್ದರಿಂದ ಅವನೊಂದು ಸಣ್ಣ ಘಟನೆ ಆಗಲಿ ಅಥವಾ ಏನಾದರೂ ಒಂದು ಆ ರೀತಿಯನ್ನು ಆತ್ಮಕಥೆ ಮುಖಾಂತರ ಅಥವಾ ಒಂದು ಘಟನೆ ಆದ್ರೂ ಎಲ್ಲಾದರೂ ಬರೀಬೇಕು ಅಂತ ನನ್ನ ಎಲ್ಲ ದಲಿತ ಮತ್ತು ಹಿಂದುಳಿದ ಗೆಳೆಯರಿಗೆ ನನ್ನ ಕೋರಿಕೆ ಬಹಳ ಹಿಂದಿನದಿದು. ಸೊ ಈಗ ಮುನಿಸ್ವಾಮಿಯವರು ಬಹಳ ದೊಡ್ಡ ಗ್ರಂಥವನ್ನೇ ಬರೆದಿದ್ದಾರೆ. ನಾ ಹೇಳಿದ್ನಲ್ಲ, ಅವರು ಛಲ ಇಟ್ಟು ಬರೀಲೇಬೇಕು ಅಂತ ಬರೆದಂಥ ಆತ್ಮಕಥೆ ಅದು. ಅದರಲ್ಲಿ ಮಾಮೂಲಿ ನಿಮಗೆ ದಲಿತ ಕಥೆಗಳನ್ನು ಓದಿದಾಗ ಅಥವಾ ದಲಿತ ಆತ್ಮಕಥೆಗಳಲ್ಲಿ ಸಿಗೋದು ಶೋಷಣೆ ಮತ್ತು ಕ್ರೌರ್ಯ, ಹಿಂಸೆ, ಒಂದಲ್ಲ ಒಂದು ರೀತಿ. ಒಬ್ಬ ಈಗಿನ ಆಧುನಿಕ ಯುಗದಲ್ಲಿ ಕೂಡ ಹಸಿವು ಇಲ್ಲದೆ ಇರ್ಬೋದು, ಬಡತನ ಕಡಿಮೆ ಆಗಿರ್ಬೋದು ಈಗ. ಆದರೆ ಒಂದು ರೀತಿಯ ಶೋಷಣೆ, ಮಾನಸಿಕವಾದಂಥ ಶೋಷಣೆ ಇವೆಲ್ಲ ಇದ್ದೇ ಇದೆ ಈ ನಮ್ಮ ಸಮಾಜದಲ್ಲಿ. ಈಗ ಒಂದು ಬೆಂಗಳೂರಿನಂಥ ಊರಿನಲ್ಲಿ ಯಾರಾದರೂ ಒಬ್ಬರು ಬಾಡಿಗೆ ಮನೆ ಕೇಳಕ್ಕೆ ಹೋದರೆ ಕೊಡಲ್ಲ, ಯಾವ ಜಾತಿ ಅಂತ ಹೇಳಿದ್ರೆ. ಎಷ್ಟು ಜನಗಳು ಸುಳ್ಳು ಜಾತಿ ಹೇಳ್ಕೊಂಡಿದ್ದಾರೆ. ಒಂದು ಘಟನೆ ನೆನಪಾಗುತ್ತೆ. ಒಬ್ರು ಯಾರೋ ಸ್ನೇಹಿತರು ಕರ್ಕೊಂಡು ಹೋಗ್ಬಿಟ್ಟು ಮನೆಗೆ ಒಪ್ಸಿದ್ದಾರೆ. ಅವರು ಓನರ್ಗೆ ಒಪ್ಪಿಸಿ ಅಡ್ವಾನ್ಸ್ ಎಲ್ಲ ಕೊಟ್ಟ ಮೇಲೆ ಇವರು ಯಾವ ಜಾತಿ ಅಂತ ಕೇಳಿದ್ದಾರೆ. ಅವ್ರ ಸ್ನೇಹಿತರು ಕರ್ಕೊಂಡು ಹೋಗಿದ್ದು. ಸೊ ಈ ಟೆನೆಂಟ್ ಏನು ಮಾಡಿದರೆ ಅವರು ನಾನು SC ಅಂತ ಹೇಳಿದ್ದಾರೆ. ಆ ಓನರು ತಕ್ಷಣ ಗರಂ ಆಗ್ಬಿಟ್ಟು ಆ ಸ್ನೇಹಿತರಿಗೆ, ಮನೆ ಕೊಡಿಸಿದವ್ರಿಗೆ, ಏನ್ರಿ ಮೊದಲೇ ಹೇಳೋಕ್ಕಿಲ್ವ ನೀವು ಅಂತ ದಬಾಯಿಸಿ ವಾಪಸ್ಸು ಅಡ್ವಾನ್ಸ್ ಕೊಟ್ರಂತೆ. ಅಂದರೆ ಇದು ಇವತ್ತು ನಡೀತಾ ಇರುವ ಘಟನೆಗಳನ್ನು ನಾನು ಹೇಳೋದು. ಇದು ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿದ್ದೆ, ಅದ್ರ ಮುಂದುವರಿಕೆ ಇನ್ನೂ ಇದೆ. ಆದರೆ ನಮ್ಮ ಈ ಜಾತೀಯತೆಯ ಮೇಲೆ, ಅಸ್ಪೃಶ್ಯತೆಯ ಮೇಲೆ ಈ ಆಧುನಿಕತೆ ಅಥವಾ ತಂತ್ರಜ್ಞಾನ, ವಿಜ್ಞಾನ ಅಥವಾ ಸ್ಪೇಸ್ ಕ್ರಾಫ್ಟ್ ಹೋಗಿ ಹೋಗಿ ಅಚೀವ್ ಮಾಡ್ತೀವಲ್ಲ, ಅವೆಲ್ಲ ಯಾವ ಪರಿಣಾಮಗಳನ್ನು ಬೀರಿಲ್ಲ ಅಂತ ಆಯ್ತಲ್ವಾ? ಸೊ ಹಾಗೆ ಇದು ಯಾಕೆ ಹೀಗಿದೆ, ಇದೊಂದು ದೊಡ್ಡ ಒಗಟಾಗಿದೆ ನಮ್ಮ ದೇಶದ. ಇದಕ್ಕೆ ಪರಿಹಾರ ಇಲ್ವೇನೋ ಅನ್ನೋ ಥರನೇ ಭಾಸವಾಗ್ತಾ ಇದೆ. ಇವತ್ತಿನ ರಾಜಕೀಯ ಪರಿಸ್ಥಿತಿ ನೋಡಿದ್ರೆ ಅವರು ಮುಂದುವರಿಸ್ತಾ ಇರುವ ಆ ಹಿಂದುತ್ವ ಅಜೆಂಡಗಳನ್ನೆಲ್ಲ ನೋಡಿದ್ರೆ ಜಾತೀಯತೆ ಮತ್ತು ಅಸ್ಪೃಶ್ಯತೆ ಅದಕ್ಕೆ ಪರ್ಮನೆಂಟಾಗಿ ಶಾಶ್ವತವಾಗಿ ಉಳಿಯುತ್ತವೆ, ಅದೇ ಅವರ ಉದ್ದೇಶ ಅಂತ ಖಂಡಿತವಾಗ್ಲೂ ಅನ್ನಿಸುತ್ತೆ. ಸೊ ಹಾಗಾಗಿ ಇದನ್ನು ಯಾವ ರೀತಿ ಹೋರಾಡಬೇಕು ಅನ್ನೋದೇ ನಮಗೆ ಬಹಳ ದ್ವಂದ್ವ ಇದೆ. ಆದರೆ ಬಾಬಾ ಸಾಹೇಬ್ರು ಹೇಳಿದಾಗೆ ವಿದ್ಯೆಯನ್ನು ಪಡ್ಕೊಳ್ಳೋದು ಒಂದು ದಾರಿ, ಒಂದೇ ದಾರಿ ವಿದ್ಯೆಯನ್ನು ಪಡ್ಕೊಳ್ಳೋದು ಮತ್ತು ಮೇಲೆ ಎತ್ತರಕ್ಕೆ ಬೆಳೆಯೋದು, ಅದೊಂದೇ ದಾರಿ. ಅಲ್ಲಿ ಕೂಡ ಆದ್ರೂ ಏನೆಲ್ಲ ಶೋಷಣೆಗಳು ನಡೀತವೆ. ಆದರೆ ಈ ಮೊನ್ನೆ ನೋಡಿ ಒಂದು ವಿಚಾರದಲ್ಲಿ IITನ ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ, ದಲಿತ ವಿದ್ಯಾರ್ಥಿನಿ. ಯಾಕೆ ಹೀಗಾಗ್ತವೆ? ಶೋಷಣೆ ಯಾವ ಮಟ್ಟದಲ್ಲಿದೆ ಅಂದರೆ ಅದು ಬರೀ ಹಳ್ಳಿಗಳಲ್ಲೂ ಉಳಿದಿಲ್ಲ ಈಗ, ಅಥವಾ ನಗರ ಪಟ್ಟಣಗಳಲ್ಲಿ ಈ ರೀತಿ ಎಷ್ಟೆಲ್ಲ ಎತ್ತರಕ್ಕೆ ಹೋಗಿದೆ ಅಂದರೆ IIT ಸಂಸ್ಥೆ ಅಂತ ಸಂಸ್ಥೆಯಲ್ಲಿ ಕೂಡ ಅಸ್ಪೃಶ್ಯತೆಯ ಆಚರಣೆ, ಅದಕ್ಕೋಸ್ಕರ ಶೋಷಣೆ, ಹಿಂಸೆ ಕೊಡೋದು ಎಲ್ಲ ನಡೀತಾ ಇದೆ. ಪಾಪ ಒಬ್ಬ ಹೆಣ್ಣು ಮಗಳು, ಇನ್ನೂ ಹರೆಯದ ಹೆಣ್ಣು ಮಗಳು ಬದುಕಕ್ಕಾಗಲ್ಲ ಅನ್ನುವ ಸ್ಥಿತಿಗೆ ಬರಬೇಕಾದ್ರೆ ಈ ಜಾತಿ ಪದ್ಧತಿ ಮತ್ತು ಅಸ್ಪೃಶ್ಯತೆ ಎಂಥ ಭೀಕರವಾಗಿ ನಮ್ಮ ಸಮಾಜದ ಮೇಲೆ ಪರಿಣಾಮ ಬೀರ್ತಿದೆ ಅಂತ ನೆನೆಸ್ಕೊಳ್ಬೇಕಾಗತ್ತೆ. ನಮ್ಮ ಮುನಿಸ್ವಾಮಿಯವರು ಕೂಡ ಅವರು ಒಳ್ಳೆಯ ಆತ್ಮಕಥೆಯನ್ನು ಬರೆಯಕ್ಕೆ ಹೊರಟಿದ್ದಾರೆ. ಅವರ ಬಾಲ್ಯ ನನಗೆ ತುಂಬ ಮೊದಲಿನ ಒಂದು 100 ಪುಟಗಳು ಬಹಳ ಆಕರ್ಷಕವಾಗಿ ಓದಿಸ್ಕೊಂಡು ಹೋಗ್ತವೆ. ಏಕೆಂದರೆ ಎಲ್ಲರೂ ಬಹಳ ಬದುಕು ಕೂಡ ಹಳ್ಳಿಯಿಂದ ಶುರುವಾಗುತ್ತೆ. ಹಳ್ಳಿ ಅಂದರೆ ಮೇಲೆ ಅಲ್ಲಿ ಹಸಿವು, ಬಡತನ. ಆ ಕಾಲದಲ್ಲಿ ಮುನಿಸ್ವಾಮಿಯವರು ನಾವೆಲ್ಲ ಒಂದೇ ಕಾಲದಲ್ಲಿ ಹುಟ್ಟಿ ಬೆಳೆದಂಥವ್ರು, ಅದರಿಂದ ಆಗ ಇನ್ನೂ ಹಸಿವಿತ್ತು, ಬಡತನ ಇತ್ತು, ಅದನ್ನೆಲ್ಲ ಅನುಭವಿಸಿದ್ದಾರೆ ಅವರು. ತುಂಬ ಎಷ್ಟು ದಾರುಣವಾಗಿತ್ತು ಬಡತನ ಅಂದರೆ, ಅವರು ಕಾಪಿ ನೋಟ್ ಬುಕ್ ತಗೊಳ್ಳೋಕ್ಕೆ ಶಾಲೆಗೆ 25 ಪೈಸಾ ಕೊಡಬೇಕಾಗತ್ತೆ. ತುಂಬ ಚೆನ್ನಾಗಿ ಬರೆದಿದ್ದಾರೆ, ಅದು ಭಾಳ ಪೊಯೆಟಿಕ್ ಆಗಿದೆ ಅದು. 25 ಪೈಸಾ ಮನೆಯಲ್ಲಿ ಕೇಳ್ತಾರೆ, ಅವರು ಇರಲ್ಲ, ಕೊಡಲ್ಲ. ಜೊತೆಗೆ ಅವ್ರ ಅಮ್ಮನ ಹತ್ರ ಹೋಗ್ತಾರೆ, ಅವರು ಇಲ್ಲ ನೀನು ಸುಳ್ಳು ಹೇಳ್ತಾ ಇದೀಯಾ, ಯಾತಕ್ಕೂ ನೀನು ತಿನ್ನೋಕೆ ಕೇಳ್ತಿದೀಯೋ ಏನೋ ಅಂದ್ಬಿಟ್ಟು ಕೊಡಲ್ಲ. ಇವ್ರಿಗೆ ಬೇಸರ ಆಗಿ ಪಾಪ ಬ್ಯಾಗ್ ಎತ್ತಿ ಮನೆ ಒಳಗೆ ಗೂಡಕ್ಕೆ ನೇತು ಹಾಕ್ಬಿಟ್ಟು ಮನೆ ಬಿಟ್ಟು ಹೊರಟೋಗ್ಬಿಡ್ತಾರೆ. 2 ದಿವಸಗಳು ಹ್ಯಾಗೆ ಕಳೆದ್ರು ಅನ್ನೋದೇ ಅವ್ರಿಗೆ ಅವರೊಂದು ದೊಡ್ಡ ಇದು. ಒಬ್ಬ ಬಾಲಕ 6ನೇ ತರಗತಿ ಅಂತ ಕಾಣಿಸುತ್ತೆ. ಆ ಬಾಲಕ ಊರು ಮನೆ ಬಿಟ್ಟು ಹೊರಗಡೆ ಹೋಗೋದು ಅಂದ್ರೆ ಏನು?
ಅಲ್ಲಿ ಸಿಗುವ ಅನುಭವಗಳು ರೋಚಕವಾಗಿವೆ. ಯಾರೋ ಒಬ್ಬರು ಹಸು ಹೊಡ್ಕೊಂಡು ಹೋಗ್ತಿರ್ತಾರೆ, ಇವ್ರ ಹೊಟ್ಟೆಗೆ ಏನಾದ್ರು ಬೇಕಲ್ಲ, ಅದಕ್ಕೆ ನಾನು ಹಿಡ್ಕೊಂಡು ಹೋಗ್ಲಾ ಅಷ್ಟು ದೂರ, ಏನಾದ್ರು ಕೊಡ್ತಾರೆ ಅಂತ, ನಾನು ಎಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಎಲ್ಲೋ ಜೀತಿಕ್ಕಿದ್ದೀನಿ ಅಂತೆಲ್ಲ ಹೇಳ್ಕೋತಾರೆ. ಸೊ ಅವರು ಸಹಾಯಕ್ಕೆ ಮಾಡಬೇಕು, ಆದರೆ ಇವನ ಜಾತಿ ಇಂಥದ್ದು, ಅವ್ರು ಕರ್ಕೊಂಡು ಹೋಗಲ್ಲ, ಬಸ್ ಚಾರ್ಜ್ ನಾವೇ ಕೊಡಬೇಕಾಗತ್ತೆ ಅಂತ ಬಿಟ್ಟು ಹೋಗ್ತಾರೆ, ಇನ್ನೆಲ್ಲ ಹೋಗ್ತಾರೆ. ಮತ್ತು ಇನ್ಯಾರೋ ಒಬ್ಬ ಹುಡುಗ ಸಿಗ್ತಾನೆ, ಧರ್ಮಛತ್ರದಲ್ಲಿರುವಂಥ ಒಬ್ಬರು ಡೈರೆಕ್ಟ್ ಮಾಡ್ತಾರೆ, ಅದನ್ನು ಹುಡ್ಕೊಂಡು ಹೋಗ್ತಾರೆ, ಅಲ್ಲೊಬ್ಬ ಹುಡುಗ ಸಿಗ್ತಾನೆ. ಭಾಳ ತಿರುವುಗಳು ಚೆನ್ನಾಗಿವೆ ಅವು. ಆಮೇಲೆ ಆ ಹುಡುಗ ಒಂದು ಇಲ್ಲೇ ಟೆಂಟ್ ಸಿನಿಮಾ ನೋಡೋಕೆ ಹೋಗ್ತಾರೆ. ಟೆಂಟ್ ಸಿನಿಮಾ ನನ್ನ ಹತ್ರ ದುಡ್ಡಿಲ್ಲ ಅಂತಾರೆ ಇವರು. ಆದರೆ ಆ ಹುಡುಗ ಏನು ಮಾಡ್ತಾನೆ, ಇಲ್ಲ ನಾವು ದಿನ ಹೋಗಿ ಎಲ್ಲೋ ಒಂದು ಕಿಂಡಿಯಲ್ಲಿ ಕೂತ್ಕೊಂಡು, ಹಾಗೆಲ್ಲ ಟೆಂಟು ನೆಲದ ತನಕ ಹಾಕಿರ್ತಿತ್ತಾರಲ್ಲ, ನಾವೆಲ್ಲ ನೋಡಿದ್ದೀವಿ ಟೆಂಟ್ ಸಿನಿಮಾಗಳನ್ನ. ಅಲ್ಲಿ ಇಬ್ಬರು ಕಿಂಡಿಯಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ಕೊಂಡು ಬರ್ತಾರೆ, ಧರ್ಮಛತ್ರದಲ್ಲಿ ಮಲ್ಕೊಳ್ತಾರೆ. ಸೊ ಹೀಗೆ ಕೆಲವು ಕರಾಳವಾದ ಘಟನೆಗಳನ್ನು ಅವರ ಬಾಲ್ಯ ಹಾಗೆ ಇದೆ. ಮತ್ತೆ ಇವರು ಸಹಿಸಲಾರ್ದಾಗೆ 2 ದಿವಸ ಬಿಟ್ಕೊಂಡು ಮನೆಗೆ ವಾಪಸ್ ಹೋಗ್ತಾರೆ. ಅವ್ರಿಗೆ ತುಂಬ ಖುಷಿಯಾಗುತ್ತೆ ಮನೆಯಲ್ಲಿ. ಅವ್ರಿಗೆ ನನಗನ್ಸೋದು, ಓದಿದ ಮೇಲೆ ನಂಗನ್ಸಿದ್ದು, ಇದು ಎರಡನೇ ಪುಸ್ತಕದಲ್ಲಿ ಬರೆಯುವ ಗದ್ಯ ಅಲ್ಲ ಅಂತ ಅನ್ನಿಸ್ತು. ಏಕೆಂದರೆ ಕನ್ನಡ ತುಂಬ ಚೆನ್ನಾಗಿದೆ ಅವ್ರದ್ದು. ಯಾಕೆಂದರೆ ಕವಿತೆಯನ್ನು ಪ್ರಾಕ್ಟೀಸ್ ಮಾಡಿರೋದ್ರಿಂದ ಇರ್ಬೋದು ಕಾಣಿಸುತ್ತೆ ಅದು. ಹಾಗಾಗಿ ಭಾಷೆ ಚೆನ್ನಾಗಿ ಬರ್ಕೊಂಡು ಹೋಗ್ತಾರೆ ಅವರು. ಉದ್ದಕ್ಕೂ ಬೇರೆ ಬೇರೆ ಘಟ್ಟದಲ್ಲಿ ಕೂಡ ತುಂಬ ವಿಶದವಾಗಿ ಬರ್ಕೊಂಡಿದ್ದಾರೆ. ಅವರ ಅಫಿಷಿಯಲ್ ಲೈಫ್ ಹೆಚ್ಚಾಗಿದೆ, that part is more. ನಾನು ವೈಯಕ್ತಿಕವಾಗಿ ಹೇಳೋದಿದ್ರೆ, ನಾನು ಕೂಡ ಒಂದು ಕಡೆ ಕೆಲಸ ಮಾಡೋದವನು ಸರ್ಕಾರಿ ಸಂಸ್ಥೆಯಲ್ಲಿ. ಅದು ನನ್ನ ಆತ್ಮಕಥೆಯಲ್ಲಿ ಅದನ್ನು ಬಹಳ ಕಡಿಮೆ, ನಾನು ಹೇಳ್ಕೊಂಡಿಲ್ಲ. ನನ್ನ ವೈಯಕ್ತಿಕ ಜೀವನ ಮತ್ತು ಕವಿತೆಗೆ ಸಂಬಂಧಪಟ್ಟಾಗ ಹೇಳಿದ್ದೀನಿ. ಇವರು ಹೆಚ್ಚು ಕಚೇರಿಗೆ ಸಂಬಂಧಪಟ್ಟಂಥವನ್ನೇ ಕೂಡ ವಿಶದವಾಗಿ ಬರೆದಿದ್ದಾರೆ. ಒಳ್ಳೆಯ ಅಧಿಕಾರಿಯಾಗಿ ಹೆಸರು ಮಾಡಿದ್ದಾರೆ. ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಲಾಸಲ್ಲಿದ್ದಂಥ ಇದನ್ನೆಲ್ಲ ಇವರು ಲಾಭಕ್ಕೆ ತಂದು ಒಳ್ಳೆಯ ಅವಾರ್ಡ್ಸು ಮತ್ತು ಅಪ್ರಿಸಿಯೇಷನ್ಸ್ ಎಲ್ಲ ತಕ್ಕೊಂಡಿದ್ದಾರೆ. ಹಾಗೆ ಮತ್ತು ಕಷ್ಟಕ್ಕೂ ಒಳಗಾಗಿದ್ದಾರೆ, ಬೇರೆಯವರ ಪಿತೂರಿಗೂ ಒಳಗಾಗಿದ್ದಾರೆ, ಅನೇಕ ಸಂಕಷ್ಟಗಳನ್ನು ಎದುರಿಸ್ತಾರೆ.
ಅದನ್ನೆಲ್ಲ ಬರ್ಕೊಂಡಿದ್ದಾರೆ. ಮೇಲಾಗಿ ಇವರು MBA ಮಾಡಿದ್ದು ಆ ಕಾಲದಲ್ಲಿ it was a great achievement. ಅದರಲ್ಲೂ ದಲಿತರು ಸಾಮಾನ್ಯ BA ಸೇರಿಕೊಂಡು ಯಾವುದೋ ಮೇಷ್ಟ್ರ ಕೆಲಸನೋ ಅಥವಾ ಇನ್ನೇನೋ ಅದಕ್ಕಿಂತ ಸ್ವಲ್ಪ ಮುಂದೆ ಹೋದರೆ ಲೆಕ್ಚರರ್ಸ್ ಆಗುವಂಥವ್ರು ನೋಡಿದ್ದೀವಿ. ಬಟ್ ಇವರು MBA ಮಾಡಿ MBA ತಕ್ಕ ಕೆಲಸ ಹುಡುಕಬೇಕು ಅಂತ ಹುಡುಕ್ತಾ ಇರ್ತಾರೆ. ಮತ್ತು ನನಗನ್ಸುತ್ತೆ ವೈಯಕ್ತಿಕವಾಗಿ ಅಲ್ಲಿ ಫೇಲ್ ಆದರು ಅಂತ. ಅವರು ಒಳ್ಳೆ ಕೆಲಸ ಸಿಕ್ಕಿದ್ನ RBI ಕೆಲಸ ಯಾರು ಬಿಡ್ತಾರೆ ಗೊತ್ತಾಗೋದಿಲ್ಲ ನನಗೆ. RBIಗೆ ಸಿಕ್ಕಿರೋ ಕೆಲಸನ ಅಲ್ಲಿ ಕ್ಲರ್ಕ್ ಆಗಿದ್ದರು ಸರಿ, ಅವರು DGM ಅಥವಾ GM ಆಗಿ ರಿಟೈರ್ ಆಗ್ತಾಯಿದ್ರು ಅಲ್ಲಿ. ಒಳ್ಳೆಯ ಪರೀಕ್ಷೆಗಳಿರ್ತವೆ. ಆಮೇಲೆ ಅಲ್ಲಿ ಸಂಬಳ ಆಗಿನಿಂದನೂ ಯಾವುದೇ IAS ಆಫೀಸರ್ಗಳಿಗಿಂತ ಹೆಚ್ಚಾಗಿರುತ್ತೆ ಅಲ್ಲಿ. ಅಂಥದ್ದನ್ನು ಯಾಕೆ ಬಿಟ್ಟರು ಅಂತ ಗೊತ್ತಾಗಲ್ಲ. ಬಂದು ಇಲ್ಲಿ ಒಂದು ಕರಕುಶಲ ಕಂಪನಿಗೆ ಸೇರಿಕೊಂಡು ಕೆಲವು ಕೆಲವು ಸಮಯ ಆಗುತ್ತೆ, ನಮ್ಮೆಲ್ಲರ ಜೀವನದಲ್ಲೂ ಇರುತ್ತೆ ಅದು. ಸರಿಯಾದ ದೃಷ್ಟಿ, ಬುದ್ಧ ಅದನ್ನು ಸಮ್ಮಾದಿಟ್ಟಿ ಅಂತ ಹೇಳ್ತಾನೆ. ನಾವು ಪ್ರತಿ ಕ್ಷಣ ಎಚ್ಚರವಾಗಿರ್ಬೇಕಂತೆ. ಪ್ರತಿ ಕ್ಷಣ ಎಚ್ಚರವಾಗಿಲ್ದಿದ್ರೆ ಈ ರೀತಿ ತಪ್ಪು ನಿರ್ಧಾರಗಳಿಂದ ನಮ್ಮ ಜೀವನದ ಕೋರ್ಸ್, ಪಯಣ ಏನಿರುತ್ತೆ ಅದು ಬದಲಾಗ್ಬಿಡುತ್ತೆ. ನಮಗೆ ಗೊತ್ತಿಲ್ದಂಗೆ ಇನ್ನೆಲ್ಲೋ ಹೋಗ್ಬಿಟ್ಟಿರುತ್ತೆ, ಎಲ್ಲೋ ತಗೊಂಡು ಹೋಗ್ಬಿಟ್ಟಿರುತ್ತೆ ಅದು. ನಮ್ಮ ಉದ್ದೇಶ ಬೇರೆ ಇರುತ್ತೆ. ಸೊ ಆ ಕ್ಷಣದಲ್ಲಿ ತಕ್ಕೊಳ್ಳೋ ನಿರ್ಧಾರವೇ ಬಹಳ ಮುಖ್ಯವಾದದ್ದು. ಅವ್ರು MBA ಆರಿಸ್ಕೊಂಡು ಭಾಳ ಒಳ್ಳೇದು ಮಾಡಿದರು. ಅದರಲ್ಲಿ ಉದ್ಯೋಗ ಆಯ್ಕೆ ಮಾಡುವಾಗ ತಪ್ಪಿದರು. ಹಾಗಾಗಿ ಏಕೆಂದರೆ ಅವ್ರಿಗೆ ಇಂಗ್ಲೀಷ್ನಲ್ಲೂ ಮತ್ತು ಕನ್ನಡದಲ್ಲೂ ಎರಡು ಭಾಷೆಯಲ್ಲೂ ಪ್ರಭುತ್ವ ಇತ್ತು. ಆದರೆ ಎಲ್ಲೋ ಒಂದು ಕಡೆ ತಪ್ಪಿ ಹೀಗಾಗತ್ತೆ. ಅದು ಎಲ್ಲರ ಜೀವನದಲ್ಲೂ ಸಹಜ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಕಥೆಗಳು ಭಾಳ ವಿಶದವಾಗಿದೆ. ಅದನ್ನು ನೀವೆಲ್ಲರೂ ಕೊಂಡುಕೊಂಡು ಓದಿದರೆ ಗೊತ್ತಾಗ್ತದೆ. ಒಂದು ನಾನು ಹೇಳಬೇಕು ಅಂದರೆ, ಈ ಶೋಷಣೆಗೆ ಕಾರಣ ಏನು ಅನ್ನೋದಕ್ಕಾಗಲೇ ಮಾತಾಡ್ತಾ ಇದ್ದೆ ನಾನು. ಸ್ವಾತಂತ್ರ್ಯ ಬಂತು ನಮಗೆ, ಬಾಬಾ ಸಾಹೇಬರು ಒಳ್ಳೆಯ ಸಂವಿಧಾನವನ್ನು ಕೊಟ್ಟರು. ಆದರೆ ಜನಗಳನ್ನು ಹಾಗೆ ಬಿಟ್ಬಿಟ್ರು. ಬರೀ ಕೇವಲ ಕಾನೂನು ಮಾಡಿದ್ರಷ್ಟೇ ಸಾಲಲ್ಲ, ಅದನ್ನು ಅನುಷ್ಠಾನಗೊಳಿಸುವಂಥ, ಅಂದರೆ ಒಮ್ಮನಸ್ಸಿನಿಂದ, ಮುಕ್ತವಾದ ಮನಸ್ಸಿನಿಂದ ಅನುಷ್ಠಾನಗೊಳಿಸುವ ಮನಸ್ಸುಗಳಿಲ್ಲ ಅಂದರೆ ಹಾಗೆ ಉಳಿಯುತ್ತೆ. ಈಗ ಇಲ್ಲಿವರೆಗೂ ಸಂವಿಧಾನ ಚೆನ್ನಾಗಿದೆ, ಅದ್ರ ಪ್ರಕಾರ ಕಾನೂನುಗಳು ಮಾಡಿದ್ದಾರೆ. ಅಸ್ಪೃಶ್ಯತೆ ನಿವಾರಣೆ ಆಯಿತು ಅಂತ ಒಂದು ಸಾಲು ಬರ್ಕೊಂಡ್ರು. ಆದರೆ ಎಲ್ಲಾದರೂ ನಿಂತಿದೆಯಾ? ಯಾಕಾಗಿಲ್ಲ? ಅದನ್ನು ಯಾರು ರೀ-ಆಡಿಟ್ ಮಾಡೋದೇ ಇಲ್ಲ, ಮಾಡ್ತಾ ಇಲ್ಲ ಯಾರು. ಅಸ್ಪೃಶ್ಯತೆ ಇದೆ, ಯಾಕಿದೆ ಅಂತ ಯಾರು ಯಾವ ಹಂತದಲ್ಲೂ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ. ಆದರೆ ಕೊಡೋ ಸವಲತ್ತುಗಳನ್ನು ಕೊಟ್ಟಿದೆ. ಆ ಜನಗಳನ್ನು ಹಾಗೆ ಬಿಟ್ಟರು ಅಂದಲ್ಲ, ಅವ್ರಿಗೆ ಕನಿಷ್ಠ ಭೂಮಿ ಆದರೂ ಕೊಡಬೇಕಾಗಿತ್ತು. ಒಂದು 2 ಎಕರೆ 3 ಎಕರೆ ಏನೂ ತಿಳಿದೇ ಇರುವಂಥ ಜನಗಳಿಗೆ, ಜೀತ ಮಾಡ್ಕೊಂಡಿರೋವಂಥವ್ರಿಗೆ ಸ್ವಾವಲಂಬನೆ ಕಲ್ಪಿಸ್ಬೇಕಾಗಿತ್ತಲ್ವ? ಅದು ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಕೂಡಲೇ ಆಗಲಿಲ್ಲ. ಎಲ್ಲ ರಾಜಕಾರಣಿಗಳು ಅದಕ್ಕೆ ತಿರುಗಿದ್ರು, ಸಂವಿಧಾನಕ್ಕೆ ವಿರೋಧವಾಗೇ ಇದ್ದರು. ಅವ್ರಿಗೆ ಮನುಸ್ಮೃತಿಯೇ ಬೇಕಾಗಿತ್ತು. ಅವ್ರಿಗೆಲ್ಲ ಕೊಟ್ಬಿಟ್ರೆ ನಮ್ಮ ಕೆಲಸ ಮಾಡೋರು ಯಾರು ಅಂತ ಪ್ರಶ್ನೆ ಕೇಳ್ತಾ ಇದ್ರು ಓಪನ್ ಆಗಿ. ಸೊ ಹಾಗಾಗಿ ಅದು ಎಲ್ಲ ಥರದ ಶೋಷಣೆಗೂ ಕೆಲಸ ಮಾಡೋಕ್ಕೆ ಇದ್ದಾರೆ ಅಂತ ಒಂದು ಜನಾಂಗ ಇದೆ ಅಂದಮೇಲೆ ಅವ್ರಿಗೆ ಹಣ ಏನು ಕೊಡಬೇಕಾಗಿಲ್ಲ, ಅವ್ರಿಗೇನು ಪರಿಹಾರ ಕೊಡಬೇಕಾಗಿಲ್ಲ, ಅವ್ರು ನಮ್ಮ ಸೇವಕರಾಗೇ ಇರಬೇಕು ಅಂತ ಹೇಳಿದ ಮೇಲೆ ಅದರ ಅರ್ಥ ಏನು? ಅದು ಒಬ್ಬ ಪ್ರಾಣಿಗಳಿಗಿಂತ ಕಡೆಯಾಗಿ ಬದುಕಿದ್ರು. ಎಲ್ಲಿವರೆಗಿನ ಶೋಷಣೆ ಅಂತಂದರೆ, ದೇವನೂರು ಮಹಾದೇವರ ಮಾರಿಕೊಂಡವರು ಕಥೆ ಓದಿರ್ಬೇಕು, ಎಲ್ಲರೂ ಓದಿರ್ತಾರೆ ಅದು ಬಹಳ. ಒಬ್ಬ ಸಾಹುಕಾರ ಅವನ ಮನೆಗೆ ಬಂದು ತನ್ನ ಹೆಂಡತಿಯನ್ನು ಅನುಭವಿಸುವಾಗ ಇವನು ಹೊರಗಡೆ ಕೂತ್ಕೊಂಡು ಕಾಯ್ತಾ ಇರಬೇಕಾಗತ್ತೆ. ಇಂಥ ಹೀನಾಯ ಮಟ್ಟಕ್ಕೆ ಶೋಷಣೆ ಬೆಳೆದು ಬಂತು. ಆ ಮೇಲ್ಜಾತಿಯ ಜನ ಇದು ನಮ್ಮ ಹಕ್ಕು, ದಲಿತ ಹೆಣ್ಣು ಮಕ್ಕಳನ್ನು ಅನುಭವಿಸುವುದು ನಮ್ಮ ಹಕ್ಕು ಅಂತ ತಿಳ್ಕೊಂಡಿದ್ದ ಕಾಲ ಅದು. ಮತ್ತೆ 70ರ ದಶಕಗಳವರೆಗೂ ಕೂಡ ಭೂಮಿನ ಕಾಣಲಿಲ್ಲ ನಮ್ಮ ಜನ. ನಿಮ್ಗೆಲ್ರಿಗೂ ಗೊತ್ತಿದೆ, ದೇವರಾಜ ಅರಸ್ ಬರೋ ತನಕನೂ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ಬರಲಿಲ್ಲ. ನಮ್ಮಲ್ಲಿ ಒಂದಷ್ಟು ಜನಕ್ಕೆ ಜಮೀನು ಸಿಕ್ತು, ಆಮೇಲೆ ಸ್ವತಃ ಬದುಕನ್ನು ಕಂಡ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ಇಷ್ಟೊಂದು ದಲಿತರ ಬದುಕನ್ನು ಹಿಂಡಿ ಹಿಪ್ಪೆ ಮಾಡಿ ಇಟ್ಟಿದ್ದಾರೆ. ಅದು ವಿದ್ಯೆಯಿಂದ, ಬಾಬಾ ಸಾಹೇಬರ ಕನಸಿನಿಂದ ಈಗ ಒಂದಷ್ಟು ಜನ ಕಣ್ತೆರೆದಿದ್ದಾರೆ, ಬದುಕು ಹಸನಾಗ್ತಾ ಇದೆ. ಆದರೆ ಹಳ್ಳಿಗಳಲ್ಲಿ ಇನ್ನೂ ಹಾಗೇ ಇದೆ. ಅದು ಬಾಬಾ ಸಾಹೇಬ್ರು ಹೇಳೋಗೆ, Indian village is a cesspool of caste system and discrimination ಅಂತ, cesspool of poverty and discrimination ಅಂತ ಹೇಳ್ತಾರೆ, because of caste system. So ಅದು ಇನ್ನೂ ಅಲ್ಲಿದೆ, ಹಾಗೇ ಇದೆ. ಈಗ ಸ್ವಲ್ಪ ಏನು ಉದ್ಯೋಗ ಅವಕಾಶಗಳಿವೆ, ಎಲ್ಲ ಸವಲತ್ತುಗಳು ಸಿಗ್ತಾ ಇವೆ. ಆದರೆ ಮನುಷ್ಯ ಮಾತ್ರ ಬದಲಾಗಿಲ್ಲ. ಮಾನಸಿಕವಾಗಿ ಅವನೊಬ್ಬ ಸಮಾಜದ ಗೌರವಾನ್ವಿತ ವ್ಯಕ್ತಿ ಅನ್ನಿಸ್ಕೊಳ್ಳೋಕ್ಕೆ ಭಾರತೀಯ ಹಳ್ಳಿಯಲ್ಲಿ ಅಥವಾ ಯಾರೋ ಸಾಧ್ಯ ಇಲ್ಲ. ಯಾಕೆಂದರೆ ಸಮಾನತೆಯನ್ನು ಒಪ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಇವರಿಗೆ. ಸಮಾನತೆ, ಭ್ರಾತೃತ್ವ ಬಿಡಿ, ಅದು ಒಂದು ಸಣ್ಣ ಸಣ್ಣ ಜಾತಿಗಳು ಕೂಡ ಅಡ್ಡಗೋಡೆ ಇಟ್ಕೊಂಡು ಒಬ್ಬರ ಮನೆ ನೀರನ್ನು ಇನ್ನೊಬ್ಬರು ಕುಡಿಯೋ ಹಾಗಿಲ್ಲ ಅನ್ನೋ ಥರ ಇರೋದ್ರಿಂದ ಸಮಾನತೆ, ಭ್ರಾತೃತ್ವದ ಕಲ್ಪನೆಗಳೇ ಬರಲ್ಲ. ಆದರೆ ಸಾಮಾಜಿಕ ನ್ಯಾಯಕ್ಕೆ ಸರ್ಕಾರ ಒತ್ತು ಕೊಟ್ಟು ಇನ್ನೂ ಹೆಚ್ಚು ಶ್ರಮ ಪಡಬೇಕು. ಆಗ ಒಂದು ಸ್ಥಿತಿಗೆ ಬರೋಕ್ಕೆ ಸಾಧ್ಯ ಇದೆ. ಇಷ್ಟು ಹೇಳ್ತಾ ನಮ್ಮ ಮುನುಸ್ವಾಮಿಯವರಿಗೆ ಒಳ್ಳೆಯದಾಗಲಿ, ಅವರ ಆತ್ಮಕತೆ ಹೆಚ್ಚು ಮಾರಾಟವಾಗಲಿ. ಅವರು ಬರೆದಿದ್ದಕ್ಕೆ, ಈ ಥರದ್ದೊಂದು ಅನುಭವವನ್ನು ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ಅವ್ರಿಗೆ ಅಭಿನಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.